ಮೂರು ಸಾವಿರ ವರ್ಷಗಳ ಇತಿಹಾಸ, ಎಂಟುನೂರು ವರ್ಷಗಳ ಪುರಾತನ ಸರ್ವಜ್ಞ ಪೀಠವಿರುವ ಕ್ಷೇತ್ರ, ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಾ ಕಾರಣಿಕ ಮೆರೆಯುತ್ತಿರುವ ಪುಣ್ಯ ಮಣ್ಣಿನಲ್ಲಿ ಇದೀಗ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಸಂಭ್ರಮ. ಶ್ರೀಮದ್ ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಚಾತುರ್ಮಾಸ್ಯ ಆಚರಿಸಿದ ಪುಣ್ಯಕ್ಷೇತ್ರವಾಗಿರುವ ಕೊಡಿಪಾಡಿ ಶ್ರೀ ಜನಾರ್ದನ ದೇವಸ್ಥಾನದಲ್ಲಿ ಶ್ರೀ ಜನಾರ್ದನ ದೇವರ ಪ್ರತಿಷ್ಠೆ, ಬ್ರಹ್ಮಕಲಶೋತ್ಸವ, ನೂತನ ಧ್ವಜಸ್ತಂಭ, ಬ್ರಹ್ಮರಥ ಸಮರ್ಪಣೆ ಮತ್ತು ಬ್ರಹ್ಮರಥೋತ್ಸವವು ಬ್ರಹ್ಮಕಲಶ ಸಮಿತಿಯ ಗೌರವಾಧ್ಯಕ್ಷ ಮತ್ತು ಮಾರ್ಗದರ್ಶಕರಾದ ಶ್ರೀ ಪೇಜಾವರ ಅಧೋಕ್ಷಜ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ಶ್ರೀಪಾದಂಗಳವರ ಮಾರ್ಗದರ್ಶನದೊಂದಿಗೆ ಕೆಮ್ಮಿಂಜೆ ಬ್ರಹ್ಮಶ್ರೀ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತರಿಂದ ಏಪ್ರಿಲ್ ಎರಡರವರೆಗೆ ಎಂಟು ದಿನಗಳ ಬ್ರಹ್ಮಕಲಶೋತ್ಸವ ಮತ್ತು ಐದು ದಿನ ಜಾತ್ರಾ ಕಾರ್ಯಕ್ರಮ ವೈಭವದಿಂದ ನಡೆಯಲಿದೆ. ಬ್ರಹ್ಮಕಲಶೋತ್ಸವದ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಭಕ್ತರಿಂದ ತಳಿರು ತೋರಣ ಕಟ್ಟುವ ಕೆಲಸ, ಸುತ್ತಮುತ್ತ ಸ್ವಚ್ಛತೆ, ಹೀಗೆ ಶ್ರದ್ಧಾಭಕ್ತಿಯಿಂದ ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನು ಜಾತ್ರೋತ್ಸವಕ್ಕೆ ಮೆರುಗು ತುಂಬುವ ಸಂತೆ, ಆಟೋಟಗಳ ಕೌಂಟರ್ಗಳು ಕೂಡ ತೆರೆದುಕೊಳ್ಳುತ್ತಿದೆ. ಬ್ರಹ್ಮಕಲಶೋತ್ಸವದ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಐದು ವರ್ಷದಿಂದ ಒಳಾಂಗಣ, ಸುತ್ತುಪೌಳಿ ತಡೆಗೋಡೆ, ಮುಂಭಾಗದ ಪೌಳಿಯ ತಡೆಗೋಡೆ ಕಾಮಗಾರಿ ಪೂರ್ಣಗೊಂಡಿದೆ. ಇದರೊಂದಿಗೆ ನೂತನ ಬ್ರಹ್ಮರಥವನ್ನ ಮಾಡಲಾಗಿದ್ದು, ಇದಕ್ಕೆ ಪ್ರತ್ಯೇಕವಾಗಿ ನಾಲ್ನೂರ ಐವತ್ತು ಅಡಿ ಉದ್ದದ ರಥಬೀದಿಯನ್ನ ನಿರ್ಮಾಣ ಮಾಡಲಾಗಿದೆ. ಇದರ ಅಲಂಕಾರ ಕಾರ್ಯಗಳು ಕೂಡ ನಡೆಯುತ್ತಿದೆ. ಕ್ಷೇತ್ರದ ಒಳಗಡೆ ವಸಂತಕಟ್ಟೆ ಮತ್ತು ಪುಷ್ಕರಣಿಯ ಬಳಿ ಕಟ್ಟೆ ಸೇರಿ ಒಟ್ಟು ಹನ್ನೊಂದು ಕಟ್ಟೆಗಳಲ್ಲಿ ಶ್ರೀದೇವರಿಗೆ ಪೂಜೆ ನಡೆಯಲಿದ್ದು, ಅವಭೃತ ಸ್ನಾನದ ಕೆರೆಯನ್ನ ಸುಂದರಗೊಳಿಸಲಾಗಿದೆ. ಈ ಪುಷ್ಕರಣಿಯಲ್ಲಿ ಗಂಗಾಮಾತೆಯೇ ಪ್ರತ್ಯಕ್ಷಳಾಗುತ್ತಾಳೆ ಎನ್ನುವ ನಂಬಿಕೆ. ಇನ್ನು ಈ ತೀರ್ಥವೇ ಕೊಡಿಪಾಡಿ ತೀರ್ಥವೆಂದು ಬಹು ಪ್ರಸಿದ್ಧಿಯನ್ನ ಹೊಂದಿದೆ. ಈ ಕುಂಡಿಗೆಯಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಕಾಲಿನ ಆಣಿ, ಕೆಡು ಹಾಗೂ ಅನೇಕ ವಿಧದ ಚರ್ಮ ವ್ಯಾಧಿ ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಕ್ಷೇತ್ರದಲ್ಲಿ ನಡೆಯಲಿರುವ ಬ್ರಹ್ಮಕಲಶೋತ್ಸವ ಹಾಗೂ ಜಾತ್ರೋತ್ಸವದ ಬಗ್ಗೆ ಇಲ್ಲಿನ ಆಡಳಿತ ಸಮಿತಿಯವರು, ಹಿರಿಯರು ಮಾತನಾಡಿದ್ದಾರೆ.
ನಮ್ಮ ದೇವಸ್ಥಾನದ ಬ್ರಹ್ಮಕಲಶಕ್ಕೆ ಬೇಕಾದಂಥ ಸಿದ್ಧತೆಗಳು ಇವಾಗಲೆಲ್ಲ ತಯಾರಲ್ಲಿದೆ. ಅನ್ನಛತ್ರ ಒಂದು ಕಡೆ ರೆಡಿಯಾಗಿದೆ, ಮತ್ತು ಸಭಾಂಗಣ ರೆಡಿ ಆಗ್ತಾ ಉಂಟು. ಈಗೆಲ್ಲ ಕಾರ್ಯಕ್ರಮಗಳೆಲ್ಲ ಆಗ್ತಾ ಉಂಟು ಅದರಲ್ಲಿ. ಮತ್ತು ವಿಶೇಷವಾಗಿ ಈ ಸಲ ನಮಗೆ ಜಾಯಿಂಟ್ ವೀಲ್ ಇದೆಲ್ಲ ಬಂದಿದೆ ಈ ಸಲ. ಇಷ್ಟು ವರ್ಷ ಜಾತ್ರೆಗೆ ಈ ಸಲ ಬರಲಿಲ್ಲ, ಈ ಸಲ ಫಸ್ಟ್ ಫಸ್ಟ್ ಪ್ರಥಮವಾಗಿ ಬಂದಿದೆ ಎಲ್ಲ. ಅದೇ ರೀತಿ ರಥ ಬೀದಿನೂ ನಿರ್ಮಾಣ ಆಗಿದೆ. ಅದೇ ಮತ್ತು ಊರಿನ ಈ ಸಲ ಒಂದು ಹೆಚ್ಚು ಕಮ್ಮಿ ನಮ್ಮಲ್ಲಿ ಒಂದು ನಲವತ್ತರಿಂದ ಅರವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ನಮ್ಮಲ್ಲಿದೆ ಈ ಸಲ. ಅದಕ್ಕೆ ಬೇಕಾದ ಪೂರ್ವ ತಯಾರಿಯೆಲ್ಲ ನಾವು ರೆಡಿಯಾಗಿದ್ದೇವೆ ಈಗ. ಮತ್ತು ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಆದಂಥ ಕರಸೇವೆ ಮಾತ್ರ ಇಲ್ವಾ, ಇಡೀ ಗ್ರಾಮದವರು ಪ್ರತಿಯೊಂದು ಮನೆಯವರು ಸಹ ಎಲ್ಲ ಬಂದು ಜನ ಸೇರಿ ಬಂದು ದಿನಕ್ಕೆ ಒಂದು ನೂರರಿಂದ ಇನ್ನೂರು ಜನ ಸೇರಿ ಒಂದು ಎರಡು ತಿಂಗಳಿಂದ ಕಂಟಿನ್ಯೂಸ್ ಇಲ್ಲಿ ಬಂದು ಎಲ್ಲರೂ ಕರಸೇವೆ ಮಾಡಿದ್ದಾರೆ. ಅವರಿಗೆ ಮಾತ್ರ ಪ್ರಪ್ರಥಮವಾಗಿ ನಾವು ಕೃತಜ್ಞತೆ ಹೇಳಲೇಬೇಕಾಗ್ತದೆ. ಅಷ್ಟು ಕೆಲಸ ಮಾಡಿದ್ದಾರೆ ಬಂದು ತುಂಬ ಜನ, ಸೆಗಣಿ ಗುಡಿಸೋದಾಗಲಿ, ಮಣ್ಣು ಹೊರುವುದಾಗಲಿ, ಗಾರೆ ಕೆಲಸ ಮಾಡಿದವರು, ಮೇಸ್ತ್ರಿಗಳಾಗಲಿ, ಎಲ್ಲ ಪೈಪ್ಲೈನ್ ಪಂಪ್ ಪ್ಲಂಬರ್ನವರಾಗಲಿ, ಎಲೆಕ್ಟ್ರಿಷಿಯನ್ ಕೆಲಸ ಎಲ್ಲ ನಮಗೆ ಬ್ರಹ್ಮ ಇದರಿಂದಲೇ ಬಂದದ್ದು. ಯಾವುದರಿಂದ ಅಂತ ಹೇಳಿದರೆ ಶ್ರಮದಾನದಿಂದಲೇ ಬಂದದ್ದು. ದೇವಸ್ಥಾನದಿಂದ ವೆಚ್ಚ ಮಾಡಲೇ ಇಲ್ಲ ಅದಕ್ಕೆಲ್ಲ. ತುಂಬ ನಮಗೆ ಎಷ್ಟು ಕಡಿಮೆ ಆದರೂ ಒಂದು ಇಪ್ಪತ್ತು ಲಕ್ಷ ರೂಪಾಯಿನ ಮೇಲೆ ನಮ್ಮ ಊರಿನ ಭಕ್ತಾದಿಗಳಿಂದ ಕರಸೇವೆಯಲ್ಲಿ ನಮಗೆ ಕೆಲಸ ಆಗಿದೆ. ಆ ಕೆಲಸ ಅಷ್ಟೊಂದು ಕೆಲಸ ಆಗಿದೆ. ಅದೇ ಬಂದಂಥ ಎಲ್ಲ ಕಾರ್ಯ ಊರಿನವರಿಗೂ ನಾವು ಕೃತಜ್ಞತೆ ಇಂದ ದೇವರ ಇದರಿಂದ ಕೇಳ್ಕೊಳ್ತೇವೆ ಅಷ್ಟೇ. ಬರುವ ಭಕ್ತಾದಿಗಳಿಗೆಲ್ಲರಿಗೂ ಕೊಡಿಪಾಡಿ ಜನಾರ್ದನ ದೇವರ ದೇವರಿಗೆ ಜಾತ್ರೋತ್ಸವಕ್ಕೆ ಸ್ವಾಗತ, ಬರ್ಬೇ ಬರುವವರಿಗೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೇವೆ ನಾವು ಎಲ್ಲರೂ.
ಕ್ಷೇತ್ರದ ವತಿಯಿಂದ ಎಲ್ರಿಗೂ ನಮಸ್ಕಾರಗಳು. ಕ್ಷೇತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಮೊದಲುಗೊಂಡು ಇದೀಗ ನಾಲ್ಕನೇ ಬ್ರಹ್ಮಕಲಶಕ್ಕೆ ಅಣಿಯಾಗ್ತಿದೆ. ಈ ಕ್ಷೇ ಈ ಬ್ರಹ್ಮಕಲಶದ ಗೌರವಾಧ್ಯಕ್ಷರು ಹಾಗೂ ಮಾರ್ಗದರ್ಶಿಗಳು ಶ್ರೀ ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಪಾದಂಗಳವರು. ಇವರ ನೇತೃತ್ವದಲ್ಲಿ ನಾವು ಮಾರ್ಗದರ್ಶನ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಬ್ರಹ್ಮಕಲಶದ ಗೌರವಾಧ್ಯಕ್ಷರಾಗಿ ಮಾನ್ಯ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ಇವರು ಆಗಿರುತ್ತಾರೆ. ಶ್ರೀ ಬ್ರಹ್ಮಕಲಶಕ್ಕೆ ಸುಮಾರು ಅನೇಕ ದಿನಗಳ ತಯಾರಿ ಭರದಿಂದ ಸಾಗುತ್ತಿದೆ. ಅನೇಕ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ಇದೀಗ ಈ ರೀತಿಯಾದ ಒಂದು ಸೂಚ ವ್ಯವಸ್ಥೆಯನ್ನು ನೀವು ಕಾಣಬಹುದು. ಶ್ರೀಯುತ ಕೆಮ್ಮಿಂಜೆ ನಾಗೇಶ್ ತಂತ್ರಿಗಳು ಈ ಕ್ಷೇತ್ರ ತಂತ್ರಿಗಳಾಗಿ ಬ್ರಹ್ಮಕಲಶಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಬಗ್ಗೆ ನಮಗೀಗಾಗಲೇ ಮಾರ್ಗದರ್ಶನ ನೀಡಿರುತ್ತಾರೆ. ಸುಮಾರು ಎಪ್ಪತ್ತರಿಂದ ಎಪ್ಪತ್ತು ಲಕ್ಷ ವೆಚ್ಚವನ್ನು ಈ ಬ್ರಹ್ಮಕಲಶಕ್ಕೆ ನಾವು ಅಂದಾಜು ಮಾಡಿರ್ತೇವೆ. ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಜನರ ನಿರೀಕ್ಷೆಯಲ್ಲಿ ಕೂಡ ನಾವು ಈ ಸಂದರ್ಭದಲ್ಲಿ ಬ್ರಹ್ಮಕಲಶ ಇದ್ದೇವೆ. ಬ್ರಹ್ಮಕಲಶ ದಿನಾಂಕ ಇಪ್ಪತ್ತು ಮೂವತ್ತರಿಂದ ಪ್ರಾರಂಭಗೊಂಡು ಜಾತ್ರೆ ಸಮೇತವಾಗಿ ಎರಡು ನಾಲ್ಕು ಇಪ್ಪತ್ತ್ನಾಲ್ಕರ ತನಕ ನಡೆಯುವಂಥ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪ್ರಥಮ ದಿನ ಸಭಾ ಕಾರ್ಯಕ್ರಮದಲ್ಲಿ ಪ್ರಥಮ ದಿನ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರ ಮಠಾಧೀಶರು ಉಪ ಅವರ ನೇತೃತ್ವದ ಸಭೆ ನಡೆಯಲಿಕ್ಕಿದೆ. ಎರಡನೇ ದಿನದ ಕಾರ್ಯಕ್ರಮ ಇಪ್ಪತ್ತ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇದರ ಇದರ ಸಭಾ ಕಾರ್ಯಕ್ರಮದ ಅಧ್ಯಕ್ಷರ ಆಶ್ ಆಶೀರ್ವಾದ ನೀಡಲಿಕ್ಕಿದ್ದಾರೆ ಶ್ರೀ ಒಡೆಯೂರು ಗುರುದೇವಾನಂದ ಸ್ವಾಮೀಜಿಗಳು. ಅದೇ ರೀತಿ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ದಿನದ ಧಾರ್ಮಿಕ ಸ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮಕ್ಕೆ ಆಶೀರ್ವಾದ ನೀಡಲಿಕ್ಕಿದ್ದಾರೆ ಶ್ರೀ ಎಡನೀರು ಮಠಾಧೀಶರು. ಅದೇ ರೀತಿ ಸಭಾ ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯರು ಉಪಸ್ಥಿತರಿದ್ದು ಈ ಸಭೆಯನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಇಪ್ಪತ್ತೈದು ಮೂರು ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಪ್ರತಿಷ್ಠೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ ಪೇಜಾವರ ಮಠಾಧೀಶರು ಉಪಸ್ಥಿತರು ಉಪಸ್ಥಿತರಿದ್ದು ಆಶೀರ್ವಾದ ನೀಡಲಿಕ್ಕಿದ್ದಾರೆ. ಅದೇ ರೀತಿ ಇಪ್ಪತ್ತ ಎಂಟು ಮೂರು ಇಪ್ಪತ್ತ್ನಾಲ್ಕರ ಬ್ರಹ್ಮಕಲಶ ದಿವಸ ಕಾಣಿಯೂರು ಮಠಾಧೀಶ ವಿದ್ಯಾವಿಲಾಧೀಶರು ಉಪಸ್ಥಿತರಿದ್ದು ಆಶೀರ್ವಾದ ಆಶೀರ್ವಾದನ ನೀಡಲಿಕ್ಕಿದ್ದಾರೆ. ಅದೇ ರೀತಿ ನಂತರ ನಮ್ಮ ಧ್ವಜಾರೋಹಣ ಸಮೇತ ಜಾತ್ರಾ ಕಾರ್ಯಕ್ರಮಗಳು ಅದೇ ದಿನ ಪ್ರಾರಂಭ ಆಗ್ತವೆ. ಈ ಪ ಕಾರ್ಯಕ್ರಮದಲ್ಲಿ ಕೊನೆಯ ದಿನ ಮೂವತ್ತೊಂದನೇ ತಾರೀಕು ಶ್ರೀದೇವರ ದರ್ಶನ ಬಲಿ ಹಾಗೂ ರಾತ್ರಿ ಶ್ರೀದೇವರ ಮಹಾಬ್ರಹ್ಮ ರಥೋತ್ಸವ ನಡೆಯಲಿಕ್ಕಿದೆ. ಮರುದಿನ ಒಂದು ನಾಲ್ಕು ಇಪ್ಪತ್ತ್ನಾಲ್ಕರಂದು ಸೋಮವಾರ ಶ್ರೀದೇವರ ಅವಭೃತ ಅವಭೃತ ಸಮ ಅವಭೃತ ಸಮಯದಲ್ಲಿ ಸುಮಾರು ಒಂಬತ್ತು ಕಟ್ಟೆಗಳನ್ನು ದೇವರು ಆಸೀನರಾಗಿ ಭಕ್ತರ ಭಕ್ತರಿಗೆ ಆಶೀರ್ವಾದವನ್ನು ನೀಡಲಿಕ್ಕಿದ್ದಾರೆ. ಕೊನೆಯ ದಿನ ಜಳಕ, ಅದು ಇಲ್ಲಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಶ್ರೀದೇವರ ಪುರಾತನ ಜಲದ ಕಟ್ಟೆ, ಅದನ್ನು ಪೂರ ಪುನರ್ ನವೀಕರಣಗೊಂಡು ಈಗ ಭಾಳ ಸುಂದರ ಕಂಗೊಳಿಸುತ್ತಿರುವ ಈ ಜಳಕ ಕೆರೆಯಲ್ಲಿ ದೇವರು ಜಳಕವನ್ನು ಮಾಡಲಿಕ್ಕಿದ್ದಾರೆ. ಮರುದಿನ ಶ್ರೀ ದೇವರ ದೈ ದೈವದ ನೇಮೋತ್ಸವ ಕೂಡ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳ ಭಕ್ತರು ಪಾಲ್ಗೊಂಡು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಎರಡು ಸಾವಿರದ ಹದಿನೇಳರಿಂದ ನಾವು ಈ ಕ್ಷೇತ್ರದ ಧ್ವಜಸ್ತಂಭದ ಒಂದು ಸ್ಥಾಪನೆ ಮಾಡಬೇಕು ಎಂಬ ಯೋಚನೆಯಲ್ಲಿ ಭಕ್ತಾದಿಗಳು ಹಾಗೂ ಊರವರು ಸೇರಿ ಯೋಚನೆ ಮಾಡಿದಾಗ ನಮಗೆ ಐವತ್ತಡಿ ಉದ್ದದ ಧ್ವಜಸ್ತಂಭ ಬಹಳ ಅಪರೂಪದಲ್ಲಿ ಸಿಕ್ಕಿದ್ದು. ಇದನ್ನು ಬಂಗಾರಡ್ಕದಿಂದ ನಾವು ಬಹಳ ವಿಜೃಂಭಣೆಯಿಂದ ಕ್ಷೇತ್ರಕ್ಕೆ ತಂದಿದ್ದೇವೆ. ನಂತರ ಈ ಧ್ವಜಸ್ತಂಭವನ್ನು ತೈಲಾಧಿವಾಸ ಮಾಡಿ ಇವತ್ತಿಗೆ ಸಾಧಾರಣ ಇವತ್ತು ನಾಳಂತ ಏಳು ವರ್ಷ ಆಗ್ತಾ ಬಂತು. ಕಾರಣ, ಈ ಒಂದು ಧ್ವಜಸ್ತಂಭವನ್ನು ತಂದ ನಂತರ ಕೆಲವೊಂದು ದುರಿತಲು ಕಂಡಾಗ ಅದನ್ನು ಯಾವ ರೀತಿಯಲ್ಲಿ ನಿವೃತ್ತಿ ಮಾಡಬೇಕೆಂಬ ವಿಷಯದಲ್ಲಿ ಚರ್ಚೆ ಆದಾಗ ದೇವರು ಬ್ರಹ್ಮರಥದ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ ಎಂಬ ಗಮನಕ್ಕೆ ಬಂದಾಗ ನಾವು ಕೂಡಲೇ ಕಾರ್ಯಪ್ರವೃತ್ತರಾದೆವು. ಆದರೆ ದೇವರು ಬರೇ ರಥವನ್ನು ಕೇಳಲಿಲ್ಲ, ಬ್ರಹ್ಮರಥವನ್ನು ಅಪೇಕ್ಷೆ ಮಾಡಿದರು. ಈ ಸಂದರ್ಭದಲ್ಲಿ ಈ ಇದಕ್ಕೆ ಬೇಕಾದ ಮರ ಸಂಗ್ರಹ ಮಾಡೋದು, ಅದಕ್ಕೆ ಬೇಕಾದ ಶಿಲ್ಪಿಯನ್ನು ತಯಾರು ಮಾಡೋದು, ಇದೆಲ್ಲ ವಿಚಾರಗಳ ಬಗ್ಗೆ ತುಂಬ ಚರ್ಚೆಗಳಾಯಿತು. ಕೊನೆಗೆ ಈ ರಥವನ್ನು ಮಾಡುವಂಥದ್ದು ವಿ ಮೂಡಬಿದಿರೆಯ ಕಲ್ಲಮುಂಡ್ಕೂರಿನ ಹರೀಶಾಚಾರ್ಯ ಶಿಲ್ಪಿಯವರಿಗೆ ಇದರ ಕೆಲಸ ಕಾರ್ಯವನ್ನು ಕೊಡುವುದೆಂದು ತೀರ್ಮಾನ ಮಾಡಿ ಇದಕ್ಕೆ ಬೇಕಾದ ಮರವನ್ನು ಬಳಪದ ಬಳಪದಿಂದ ಸುಮಾರು ಎಂಟು ಲೋಡು ಹಲಸಿನ ಹೆಬ್ಬಲಸಿನ ಮರವನ್ನು ಸಂಗ್ರಹ ಮಾಡಿ ಅಲ್ಲಿಗೆ ಕೊಟ್ಟು ಮೊನ್ನೆ ಫೆಬ್ರವರಿ ಇಪ್ಪತ್ತಾರಕ್ಕೆ ಆ ಒಂದು ಬ್ರಹ್ಮರಥವನ್ನು ಕಲ್ಲಮುಣಕೂರಿಂದ ಕ್ಷೇತ್ರಕ್ಕೆ ತಂದಿದ್ದೇವೆ. ಯಾಕಂತೇಳಿದರೆ ಈ ಕ್ಷೇತ್ರದಲ್ಲಿ ರಥೋತ್ಸವ ಇಲ್ಲದೆ ಸುಮಾರು ಎಪ್ಪತ್ತೈದು ವರ್ಷಕ್ಕೂ ಮೇಲ್ಪಟ್ಟು ವರ್ಷಗಳೇ ಸಂಧಿ ಹೋದವು. ಯಾಕಂತೇಳಿದರೆ ಒಂದು ಕಾಲಘಟ್ಟದಲ್ಲಿ ಇಲ್ಲಿ ರಥ ಇತ್ತು, ದೇವರಿಗೆ ಜಾತ್ರೆ ಆಗ್ತಿತ್ತು, ಮುಳಿ ಹುಲ್ಲಿನ ಮಾಡಲ್ಲಿ ದೇವರ ಗರ್ಭಗುಡಿ ಸ್ಥಾಪನೆ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಮ್ಮ ಕ್ಷೇತ್ರವು ಜೀರ್ಣೋದ್ಧಾರಗೊಂಡು ದೇವರ ಪುನಃ ಪ್ರತಿಷ್ಠೆ ಆದಾಗ ಪೌಳಿ ಮತ್ತು ಮುಖಮಂಟಪದ ಮಾತ್ರ ಕೆಲಸ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಎರಡನೇ ಬ್ರಹ್ಮಕಲಶ ಆದಾಗ ಸುತ್ತು ಪೌಳಿಯ ಕೆಲಸ ಮಾತ್ರ ಆಗಿ ನಂತರ ಈ ತನಕ ಯಾವುದೇ ಹೆಚ್ಚಿನ ಕೆಲಸ ಕಾರ್ಯಗಳು ನಡೆದಿರುವುದಿಲ್ಲ. ಈ ಒಂದು ಎರಡು ಸಾವಿರದ ಹನ್ನೆರಡರಲ್ಲಿ ಪುನಃ ಬ್ರಹ್ಮಕಲಶ ಆಯಿತು. ತದನಂತರ ನಾವು ಕ್ಷೇತ್ರದ ಬಗ್ಗೆ ವಿಮರ್ಶೆ ಮಾಡಿಕೊಂಡಾಗ ಹತ್ತು ಹಲವು ರೀತಿಯ ಬೆಳವಣಿಗೆ, ಜೀರ್ಣೋದ್ಧಾರ ಕೆಲಸಗಳು ಆಗಬೇಕು ಅಂತೇಳಿ ಕಂಡಾಗ ಅಲ್ಲಿ ರಕ್ತೇಶ್ವರ ದೈವದ ಸ್ಥಾಪನೆ, ಇಲ್ಲಿ ಪಿಲಿಚಾಮುಂಡಿ ದೈವದ ಸ್ಥಾನವನ್ನು ಈ ಕಡೆ ಸ್ಥಾಪನೆ ಮಾಡುವಂಥದ್ದು, ಜೊತೆಯಲ್ಲಿ ಗಣಪತಿಗೆ ಸಂಪೂರ್ಣ ಕವಚವನ್ನು ಮಾಡುವಂಥದ್ದು, ಶಾಸ್ತ್ರ ಗುಡಿಯನ್ನು ಪ್ರತ್ಯೇಕವಾಗಿ ಹೊಸದಾಗಿ ನಿರ್ಮಿಸಿ ಸ್ಥಾಪನೆ ಮಾಡುವಂಥದ್ದು, ನಾಗನ ಕಟ್ಟೆಯ ಕಟ್ಟೆಯ ಪುನಃ ಪ್ರತಿಷ್ಠೆ, ಅದೇ ರೀತಿ ಕ್ಷೇತ್ರದ ಪುಷ್ಕರಣಿಯ ಹೋಗುವ ದಾರಿಯನ್ನು ಸಂಪೂರ್ಣ ದುರಸ್ತಿಪಡಿಸಿ ಕುಂಡಿಗೆಯನ್ನು ಪುನಃಸ್ಥಾಪಿಸಿ ನಂತರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಇಡೀ ಜಾಗವನ್ನು ಅಳತೆ ಮಾಡಿಸಿ ಅದರ ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಮಾಡುವಂಥ ಕೆಲಸ ಕಾರ್ಯಗಳು ಈಗಾಗಲೇ ನಡೆದಿದೆ. ಇದಕ್ಕೆಲ್ಲ ಸರ್ಕಾರದ ಸವಲತ್ತುಗಳು ಈ ಒಂದು ನಲವತ್ತು ವರ್ಷಗಳಲ್ಲಿ ಪ್ರಥಮ ಬಾರಿಗೆ ಒಂದು ಇಪ್ಪತ್ತು ಲಕ್ಷ ತಡೆಗೋಡೆಗಳಿಗೆ, ಹದಿನೈದು ಲಕ್ಷ ಒಂದು ದೇವಸ್ಥಾನದ ಕೆಲಸ ಕಾರ್ಯಗಳ ದುರಸ್ತಿಗಳಿಗೆ ಈಗಾಗಲೇ ಮಂಜೂರಾಗಿದೆ. ಆ ನಿಟ್ಟಿನಲ್ಲಿ ಆ ಕೆಲಸಗಳನ್ನು ಮಾಡಿ ಆಗಿದೆ. ನಂತರ ಈ ರಥವನ್ನು ಈಗಾಗಲೇ ತಂದು ನಿಲ್ಲಿಸಿದ್ದೇವೆ. ಇನ್ನು ಮುಂದಕ್ಕೆ ರಥದ ಕೊಟ್ಟಿಗೆ ಆಗಬೇಕು, ಅದೇ ರೀತಿ ರಥಬೀದಿ ಆಗಬೇಕು. ಇದಕ್ಕೆ ಒಂದು ಕಾಲದಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಭೂಮಿಯು ಅರ್ಚಕರ ಡಿಕ್ಲರೇಷನ್ ಭೂ ಮಸೂದೆ ಕಾನೂನಿನಂತೆ ಅವರಿಗೆ ಸಂದಾಯ ಆಗಿತ್ತು. ಈಗ ಪುನಃ ಅವರ ಕೈಯಿಂದಲೇ ವಾಪಸ್ಸು ನಾವು ಖರೀದಿ ಮಾಡುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಒಂದು ಎಕರೆ ಜಮೀನನ್ನು ಈಗಾಗಲೇ ಅವರಿಂದ ಖರೀದಿ ಮಾಡುವುದನ್ನು ನಿಶ್ಚಯಿಸಿ ಈಗಾಗಲೇ ಈ ಒಂದು ಅವರ ಜೊತೆಗಿನ ಹಣದ ವ್ಯವಹಾರವನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಅದರಲ್ಲಿ ರಥವನ್ನು ತಂದು ನಿಲ್ಲಿಸಿ ಮುಂದಿನ ಮೂವತ್ತನೇ ತಾರೀಕಿಗೆ ನಡೆಯುವ ಬ್ರಹ್ಮ ಕಲಶ ರಥೋತ್ಸವದಂದು ಆ ಜಾಗದಲ್ಲಿ ರಥಬೀದಿಯನ್ನು ರಥಬೀದಿಯಲ್ಲಿ ರಥವನ್ನು ಎಳೆಯುವುದು ಅಂತೇಳಿ ಸಹ ತೀರ್ಮಾನ ಮಾಡಿ ಈ ರಥಕ್ಕೆ ರಥಬೀದಿಗೆ ಡಾಮರೀಕರಣದ ಕೆಲಸ ಇಂದು ಸಂಪೂರ್ಣಗೊಂಡಿದೆ. ಅಂತಿಂತೂ ಸ್ಥೂಲ ಚಿತ್ರಣವೇ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಬದಲಾವಣೆ ಆಗಿದೆ. ಹತ್ತು ಹಲವು ರೀತಿಯ ಜನರ ಕೈ ಜೋಡಿಸುವುದರಿಂದಾಗಿ ಕೆಲಸವು ಸಂಪೂರ್ಣಗೊಂಡಿದೆ. ಎದುರಿನಿರುವಂಥ ಟ್ರಾನ್ಸ್ಫಾರ್ಮರ್ ಕೆಲಸ ಆಗಲಿ, ನಮ್ಮ ರಾಜಬೀದಿಗೆ ಹೊಂದಿಕೊಂಡಂತೆ ರಥಬೀದಿಯನ್ನು ಮಾಡಿದ್ದೇವೆ. ಅದು ಅದರ ಪಕ್ಕದಲ್ಲಿರುವ ವಿದ್ಯುತ್ ಸಂಪರ್ಕವನ್ನು ಬದಲಾವಣೆ ಮಾಡಿಕೊಂಡು ಎಲ್ಲರನ್ನೂ ಓಲೈಸಿಕೊಂಡು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದನ್ನು ಬೆಳೆಸಿಕೊಳ್ಳುವಲ್ಲಿ ಸಂಪೂರ್ಣ ಸಹಕಾರವನ್ನು ಹತ್ತು ಹಲವು ಮಹನೀಯರಲ್ಲಿ ಕೇಳಿಕೊಂಡು ಊರ ಭಕ್ತಾಭಿಮಾನಿಗಳಿಂದ ಈ ಎಲ್ಲ ಕೆಲಸಗಳಿಗೆ ದುಡ್ಡನ್ನು ಸಂಗ್ರಹ ಮಾಡಿಕೊಂಡಿದ್ದೇವೆ. ಎಲ್ಲರೂ ಸಂಪೂರ್ಣ ಮನಸಾರೆ ದಾನವನ್ನು ನೀಡಿ ಈ ಒಂದು ಕೆಲಸವನ್ನು ಸಂಪೂರ್ಣಗೊಳಿಸಿ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ರಥಬೀದಿಯಲ್ಲಿ ಒಂದು ಸಭಾಭವನವನ್ನು ನಿರ್ಮಿಸಬೇಕು, ಅತಿಥಿ ಗೃಹವನ್ನು ನಿರ್ಮಾಣ ಮಾಡಬೇಕು, ಹಿಂಬದಿಯ ಕೆರೆಯನ್ನು ದುರಸ್ತಿಪಡಿಸಬೇಕು. ಅದೇ ರೀತಿ ಈ ರಥ ಬಿ ಉತ್ಸವ ಆದ ನಂತರ ದೇವರು ಜಳಕಕ್ಕೆ ಹೋಗುವಂಥ ಒಂದು ಕ್ಷೇತ್ರ ಬಹಳ ಹಿಂದೆ ಇರುವ ಇದ್ದ ಈ ಕ್ಷೇತ್ರ ಅಲ್ಲಿ ಬಹಳ ನಾದುರಸ್ತಿಯಲ್ಲಿತ್ತು. ಅದನ್ನು ಸಮೇತ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಅದನ್ನು ದುರಸ್ತಿಪಡಿಸಿ ಅದಕ್ಕೆ ಅದರಲ್ಲಿ ದೇವರು ಸಂಪೂರ್ಣವಾಗಿ ಜಳಕದ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಇದೆಲ್ಲ ನಮಗೆಲ್ಲ ಸಂದಾಯವಾದಂಥ ಒಂದು ಒಂದು ಅನುಭವ ಅಂತ ಹೇಳ್ಬೋದು. ನಮಗೆಲ್ಲ ಈ ಒಂದು ಯೋಗವನ್ನು ಬಂದದಕ್ಕೆ ನಾವು ಬಹಳ ಪುಳಕಿತರಾಗಿದ್ದೇವೆ. ಇಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೆಲ್ಲ ನಮ್ಮ ಆಡಳಿತ ಸಮಿತಿಯವರಿರ್ಬೋದು, ಬ್ರಹ್ಮಕಲಶ ಸಮಿತಿಯವರು, ಅದೇ ರೀತಿ ಮುಖ್ಯವಾಗಿ ಇದರ ಮೇಲ್ವಿಚಾರಣೆ ನಡೆಸಿರುವಂಥ ಸುಧೀರ್ ಪ್ರಸಾದ್ ಮ ಜೊತೆಯಲ್ಲಿ ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರು, ಇವರೆಲ್ಲ ಒಗ್ಗೂಟದಿಂದ, ಅದೇ ರೀತಿ ಬ್ರಹ್ಮಕಲಶ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳು ಇವತ್ತಿನ ನಾಳೆಯಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ಎಲ್ಲರ ಸಹಕಾರವನ್ನು ಪುನಃ ಒಮ್ಮೆ ಸ್ಮರಿಸುತ್ತಾ ಬ ಇದನ್ನು ನೋಡ್ತಾ ಇರುವಂಥ ಎಲ್ಲ ಭಕ್ತಾಭಿಮಾನಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು, ಶ್ರೀ ಕ್ಷೇತ್ರದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ಈ ದೈವದ ನುಡಿಯಲ್ಲಿ ಬರುವ ಹಾಗೆ ನಮ್ಮದು ಮೂರು ಗ್ರಾಮ, ಕೊಡಿಪಾಡಿ, kabaka, ಕಲ್ಲೇಗ. ಹಾಗೆ ಈ ಮೂರು ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ದೈವಗಳ ಸಾನ್ನಿಧ್ಯವಿದೆ ಕೊಡಿಪಾಡಿಗೆ ಸಂಬಂಧಪಟ್ಟಾಗೆ. ಕಬಕದಲ್ಲಿ ಅಡ್ಯಲಾಯ, ಹಾಗೆ ಇಲ್ಲಿ ಮಾಡತ್ತಾರು ಪುಣ್ಯಕುಮಾರ ದೈವಗಳು, ಕಲ್ಲೇಗ ಕಲ್ಕುಡ ದೈವ, ಹಾಗೆ ಕಾರ್ಜಾಲು, ಹೀಗೆ ಮತ್ತು ಕೊಡಿಪಾಡಿಲಿರುವ ಸಾನ್ನಿಧ್ಯ. ಒಟ್ಟು ನಮಗೆ ಒಂದು ಇಪ್ಪತ್ತೈದು ಸಾನ್ನಿಧ್ಯಗಳು ಸೇರಿ ನಮ್ಮ ಗ್ರಾಮದಲ್ಲಿ ಅದೊಂದು ವಿಶೇಷ. ಯಾಕಂದರೆ ಅಷ್ಟೊಂದು ಸಾನ್ನಿಧ್ಯಗಳು ಯಾವ ಊರಿನಲ್ಲೂ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗಾಗಿ ಮೊದಲಿನ ನಮ್ಮ ಸೀಮೆ ದೇವಸ್ಥಾನ ಆಗಿತ್ತು ಎನ್ನುವುದಕ್ಕೆ ಇದೆಲ್ಲ ನಮಗೆ ಪುರಾವೆಗಳು ಸಿಗ್ತದೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ಮೊದಲು ನಮ್ಮಲ್ಲಿ ಜಾತ್ರೋತ್ಸವ ನಡೆಯುವಾಗ ದೂರದಲ್ಲಿ ನಮಗೆ ಹುಲಿಯ ಗರ್ಜನೆ ಕೇಳುತ್ತು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು. ಹಾಗೆ ನಾವು ಎಂಬತ್ತೆರಡರಲ್ಲ ಎಂಬತ್ತೆರಡರ ಬ್ರಹ್ಮಕಲಶ ಸಂದರ್ಭ ಊರಲ್ಲಿ ನಾವು ಹುಲಿ ಬಂದಿತ್ತು, ಎಲ್ಲರಿಗೂ ಸಿಕ್ಕಿದೆ, ಊರಿನವರೆಲ್ಲ ನೋಡಿದ್ದಾರೆ. ಅಷ್ಟೊಂದು ನಮ್ಮ ಇಲ್ಲಿ ಕಾರಣಿಕ ಇರುವ ನಮ್ಮ ಕ್ಷೇತ್ರ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರಶ್ನಾ ಚಿಂತನೆ ಮಾಡುವಾಗ ಪ್ರಶ್ನಕರ್ತರು ಹೇಳಿದರು, ಇಲ್ಲಿ ದೇವರ ರ ಧ್ವಜಾರೋಹಣಕ್ಕೆ ದೂರದಲ್ಲಿ ಗರುಡ ಪಕ್ಷಿಯೊಂದು ಕಾಯ್ತಾ ಇದೆ, ಅದು ಆ ಸಂದರ್ಭಕ್ಕೆ ಇಲ್ಲಿ ಬರ್ತದೆ ಅಂತ ತಿಳಿಸಿದರು. ಅದೇ ಪ್ರಕಾರ ನಾವು ಮೊನ್ನೆ ಧ್ವಜಸ್ತಂಭವನ್ನು ಇಲ್ಲಿ ಶಿಲಾ ಧ್ವಜಸ್ತಂಭ ಆಧಾರಶಿಲೆ ಪ್ರತಿಷ್ಠೆ ಮಾಡುವಾಗ ಗರುಡ ಮ ಗರುಡನ ಆಗಮನ ಆಗಿದೆ. ಅದೆಲ್ಲರಿಗೂ ನಮಗೆ ತುಂಬ ಏನಂದರೆ ಒಂದು ಆಶ್ಚರ್ಯದ ವಿಷಯ. ಮತ್ತು ಅದು ಆ ಪ್ರಶ್ನೆ ಕಂಡಾಗೆ ಇಲ್ಲಿ ನಡೆಯಿತು ಎಂಬುದು ಅದು ಎಲ್ಲ ಎಲ್ಲ ಊರ ಪರವೂರ ಭಕ್ತರಿಗೆ ತುಂಬ ಒಂದು ಹೆಮ್ಮೆಯ ಖುಷಿಯ ಸಂಗತಿಯನ್ನು ನೀಡಿದೆ. ಹಾಗಾಗಿ ಅದರ ಆ ವಿಶೇಷತೆಯನ್ನು ನೋಡಿ ಮತ್ತು ಕೇಳಿ ತುಂಬ ಜನ ಇಲ್ಲಿ ನಮಗೆ ಬಂದಿದ್ದಾರೆ, ಭಕ್ತರು ಬಂದು ನಮ್ಮಲ್ಲಿ ಆ ಅದರ ವಿಶೇಷತೆಯನ್ನು ಕೇಳಿದ್ದಾರೆ. ಮೊನ್ನೆ ನಾವು ರಥ ನಮ್ಮ ಪುರಪ್ರವೇಶ ಆಗುವಾಗಲೂ ಗರುಡನ ಆಗಮನ ಆಗಿದೆ. ಇದೆಲ್ಲ ನಮ್ಮ ಈ ಕ್ಷೇತ್ರದ ಕಾರಣಿಕ ಮತ್ತು ಆ ದೇವರ ಈ ನಮ್ಮ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೆ ಅನುಗ್ರಹವನ್ನು ನಮಗೆ ತೋರಿಸ್ತದೆ.
ಕೊಡಿಪಾಡಿ ಶ್ರೀ ಜನಾರ್ದನ ದೇವರ ಈ ಸನ್ನಿಧಿಗೆ ಸುಮಾರು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ವರ್ಷಗಳ ಸುದೀರ್ಘ ಇತಿಹಾಸ ಇದೆ. ಈ ಹಿಂದೆ ಇದು ವಿಟ್ಲ ಡೊಂಬ ಅರಸು ಮನೆತನದ ಆಳ್ವಿಕೆಗೆ ಒಳಪಟ್ಟಂಥ ದೇವಾಲಯ. ಒಂದು ಕಾಲದಲ್ಲಿ ಇಡೀ puttur ಗೆ, puttur ತಾಲೂಕಿಗೆ ಸೀಮೆ ದೇವರಾಗಿ ಇದ್ದಂಥ ಒಂದು ಕ್ಷೇತ್ರ ಇದು. ಆದರೆ ಆ ಬಳಿಕ ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ಆ ಎಲ್ಲ ದೇವಸ್ಥಾನದ ಎಲ್ಲ ವ್ಯವಸ್ಥೆಗಳು ನಾಶವಾಗಿ ಕೊನೆಗೆ ದೇವಸ್ಥಾನವೇ ಅದರ ಅಸ್ತಿತ್ವವೇ ಇಲ್ಲ ಅಂತ ಆಗುವ ಸಂದರ್ಭ ಬಂದಾಗ ಮತ್ತೆ ದೇವರ ಒಂದು ಸತ್ಯದಿಂದ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಗರ್ಭಗುಡಿಯ ನವೀಕರಣಗೊಂಡು ಬ್ರಹ್ಮಕಲಶ ಮಹೋತ್ಸವ ಜರುಗಿತ್ತು. ಈ ಕ್ಷೇತ್ರಕ್ಕೆ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಮಧ್ವಾಚಾರ್ಯರು ಆಗಮಿಸಿ ಇಲ್ಲಿ ನಾಲ್ಕು ತಿಂಗಳ ಕಾಲ ತಪಸ್ಸನ್ನು ಆಚರಿಸಿದಂಥ ಒಂದು ಪುಣ್ಯಕ್ಷೇತ್ರ ಇದು. ಮಧ್ವಾಚಾರ್ಯರಿಗೆ ಕಾಶಿಯಲ್ಲಿ ಇರುವಂಥ ಗಂಗೆ ಇಲ್ಲಿ ಕ ಕೊಡಿಪಾಡಿಯಲ್ಲಿ ದರ್ಶನ ನೀಡಿ ಆ ಒಂದು ದಿವಸ ಇಲ್ಲಿ ಮಧ್ವಾಚಾರ್ಯರು ಸ್ನಾನ ಮಾಡಿದ ದಿವಸ ಶ್ರಾವಣ ಮಾಸದ ಅಮಾವಾಸ್ಯೆಯ ದಿವಸ. ಆ ಒಂದು ದಿನ ಇಲ್ಲಿ ಇವತ್ತು ಸಾವಿರಾರು ಭಕ್ತರು ತೀರ್ಥ ಸ್ನಾನ ಮಾಡ್ತಿದ್ದಾರೆ. ಕೊಡಿಪಾಡಿಯ ಈ ಒಂದು ತೀರ್ಥ ಇವತ್ತು ಕೊಡಿಪಾಡಿ ತೀರ್ಥ ಅಂದರೆ ಬಹು ಪ್ರಸಿದ್ಧಿಯನ್ನು ಕೂಡ ಪಡೆದಿದೆ. ಈ ಒಂದು ಕ್ಷೇತ್ರದಲ್ಲಿ ಪ್ರಧಾನ ದೇವರಾಗಿ ಲಕ್ಷ್ಮೀ ಜನಾರ್ದನ ದೇವರು, ಜೊತೆಗೆ ಪರಿವಾರ ದೇವರಾಗಿ ಬಲಮುರಿ ಶ್ರೀ ಮಹಾಗಣಪತಿ ದೇವರು, ಶ್ರೀ ಪಾರ್ಥಸಾರಥಿ ದೇವರು. ಇದು ನಮ್ಮ ರಾಜ್ಯದಲ್ಲಿ ಇರುವಂಥ ಒಂದು ಏಕೈಕ ದೇವಾಲಯ. ಕೈಯಲ್ಲಿ ಚಾಟಿ ಹಿಡಿದು ಅರ್ಜುನನಿಗೆ ಸಾರಥಿಯಾಗಿದ್ದಂಥ ಕೃಷ್ಣ ಇಲ್ಲಿರುವಂಥ ದೇವರು. ಇನ್ನು ಧನುರ್ಧಾರಿಯಾಗಿರುವಂಥ ಶಾಸ್ತಾರ ಅಂದರೆ ಶಬರಿಮಲೆಯಲ್ಲಿರುವಂಥ ಅದೇ ರೂಪದ ಅಯ್ಯಪ್ಪನ ಮೂರ್ತಿ ಈ ಕ್ಷೇತ್ರದಲ್ಲಿ ಇವತ್ತು ಆರಾಧಿಸಲ್ಪಡುತ್ತಿದೆ. ಇನ್ನು ಈ ಕ್ಷೇತ್ರದಲ್ಲಿ ರಕ್ಷಕಿಯಾಗಿ ಶ್ರೀ ಪಿಲಿಚಾಮುಂಡಿ ಇಲ್ಲಿ ನೆಲೆಯಾಗಿದ್ದಾಳೆ. ಜೊತೆಗೆ ನಾಗರಾಜನ ಸನ್ನಿಧಿ ಕೂಡ ಇಲ್ಲಿ ಇದೆ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ರಕ್ತೇಶ್ವರಿ ಸನ್ನಿಧಿ, ಗುಳಿಗ ಸನ್ನಿಧಿ, ಕಲ್ಕುಡ ಕಲ್ಲುರ್ಟಿ ಭೈರವ ದೈವಗಳ ಸಾನ್ನಿಧ್ಯ ಕೂಡ ಈ ವ್ಯಾಪ್ತಿಗೆ, ಇದು ಕ್ಷೇತ್ರದ ವ್ಯಾಪ್ತಿಗೆ ಬರ್ತಾ ಇದೆ. ಈ ಹಿಂದೆ ಇಲ್ಲಿ ಐದು ದಿನಗಳ ಜಾತ್ರಾ ಮಹೋತ್ಸವ ಇಲ್ಲಿ ಆಗ್ತಾಯಿತ್ತು, ಧ್ವಜಾರೋಹಣಗೊಂಡು. ಆದರೆ ಆ ಬಳಿಕ ಆ ಎಲ್ಲ ವೈಭವಗಳು ನಿಂತು ಮತ್ತೆ ದೇವರ ನೆನಪಿಗೆ ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಬ್ರಹ್ಮಕಲಶಾದ ಆ ದಿನದಿಂದ ಒಂದು ರಾತ್ರಿ ಉತ್ಸವ, ಮರುದಿನ ದರ್ಶನ ಬಲಿ, ಅದರ ಮರುದಿನ ಈ ಪಿಲ್ಚಾಮುಂಡಿ ದೈವದ ನರ್ತನ ಸೇವೆ ಅದು ಜರುಗ್ತಾ ಇವತ್ತಿನ ಇವ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಇಸವಿ ತನಕ ಅದು ಆ ಪರಂಪರೆ ಮುಂದುವರಿತಾ ಬಂದಿದೆ. ಇದೀಗ ಶ್ರೀ ಕ್ಷೇತ್ರದಲ್ಲಿ ನಾಲ್ಕನೇ ಬಾರಿಗೆ ಬ್ರಹ್ಮಕಲಶ ಮಹೋತ್ಸವ ಆಗುವಂಥ ಒಂದು ಸುಸಂ ಸುಸಂದರ್ಭ. ಈ ಸಂದರ್ಭದಲ್ಲಿ ಮತ್ತೆ ಆ ಸುಮಾರು ಎಂಬತ್ತು ವರ್ಷಗಳ ನಂತರ ಐದು ದಿನಗಳ ಜಾತ್ರಾ ಮಹೋತ್ಸವ ಆರಂಭ ಆಗ್ತಾ ಇದೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.